ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಮದರಂಗಿ ಅಂದ ಕೂಡಲೇ ಸುಂದರ ಚಿತ್ತಾಕರ್ಷಕ ವಿನ್ಯಾಸಗಳು ಕಣ್ಣು ಮುಂದೆ ಬರುತ್ತವೆ. ಮದರಂಗಿ ಇಲ್ಲದ ಮದುವೆಯನ್ನ ನೋಡಿದ್ದೀರಾ? ಈಗಂತೂ ಸಣ್ಣ ಪುಟ್ಟ ಸಮಾರಂಭಕ್ಕೂ ಮದರಂಗಿ ಹಾಕೊಳ್ಳೋದು ಫ್ಯಾಷನ್ ಆಗ್ಬಿಟ್ಟಿದೆ. ನಿಮ್ಮ ಕೈಗಳ ಅಂದವನ್ನ ಇನ್ನಷ್ಟು ಹೆಚ್ಚಿಸುವ mehandi ಡಿಸೈನ್ ಇಲ್ಲಿವೆ ನೋಡಿ.
ನಿಮ್ಮ ಚೆಲುವಿಗೆ ಆಕರ್ಷಕ mehandi ಡಿಸೈನ್ಸ್.
ಅಂಗೈಯಲ್ಲಿ ಅರಳುವ ಬಣ್ಣ ಚಿತ್ತಾರ ಅದು ಮದರಂಗಿ. ಮದರಂಗಿ ಕೈಗಳಲ್ಲಿ ಅರಳುವ ಬಗೆಯನ್ನ ನಿಮ್ಮ ನೆಚ್ಚಿನ ಬ್ಯೂಟಿಟಿಪ್ಸ್ ಕಾರ್ಯಕ್ರಮದಲ್ಲಿ ಈಗಾಗಲೇ ನೋಡಿದ್ದೀರಿ. mehandi ಡಿಸೈನ್ಗಳಲ್ಲಿ ಹೆಚ್ಚು ಜನಪ್ರಿಯವಾಗಿರುವುದು ಈ ಅರಬಿಕ್ ಡಿಸೈನ್. ಅರಬಿಕ್ ಶೈಲಿಯಲ್ಲಿ ಡಿಸೈನ್ ಕೈಗಳ ಒಂದು ಮೂಲೆಯಿಂದ ಶುರುವಾಗಿ ಇನ್ನೊಂದು ಮೂಲೆಯಲ್ಲಿ ಕೊನೆಯಾಗುತ್ತದೆ. ಇದರಲ್ಲಿ ಇಂಡಿಯನ್ ಡಿಸೈನ್ನಂತೆ ಕೈಗಳ ತುಂಬ ಖಾಲಿ ಜಾಗವಿಲ್ಲದಂತೆ ಡಿಸೈನ್ ಬಿಡಿಸುವ ಬದಲು ಹೀಗೆ ವಕ್ರ ವಕ್ರವಾಗಿ ಮೂಲೆ ಮೂಲೆಗಳಿಂದ ಡಿಸೈನ್ಸ್ ಬಿಡಿಸಿಕೊಳ್ಳಲಾಗುತ್ತದೆ. ಇದೇ ಈ ಶೈಲಿಯ ವೈಶಿಷ್ಟ್ಯ. ಹಾವಿನ ಡೊಂಕಿನಂತೆ ಮೂಡುವ ಪ್ರತಿ ಗೆರೆಗಳು ನೋಡಲು ಬಲು ಆಕರ್ಷಕ. ಎಲ್ಲಿಂದಲೋ ಶುರುವಾಗಿ ಇನ್ನೆಲ್ಲೋ ಸೇರಿ ಮತ್ತಿನ್ನೆಲ್ಲೋ ಕೊನೆಯಾಗುವ ಡೊಂಕಿನ ರೇಖೆಗಳು ಅರೇಬಿಕ್ ಶೈಲಿಯ ಗುರುತುಗಳು. ಮನಸ್ಸಿಗೆ ಇಷ್ಟ ಬಂದ ಆಕೃತಿಗಳು, ಹೂವು, ಎಲೆ, ಬಳ್ಳಿಗಳು ಇಲ್ಲಿ ಅಂಗೈಯಲ್ಲಿ ಮೂಡುತ್ತದೆ. ಆದ್ರೆ ಅದು ಒಂದು ಏರಿಕೆ ಎಡೆಗೆ ಇಲ್ಲ, ಇಳಿಕೆ ಎಡೆಗೆ ಇರಬೇಕಷ್ಟೇ. ಕೈಯಲ್ಲಿ ಅಲ್ಲಲ್ಲಿ ಜಾಗ ಬಿಡುತ್ತಾ ಚಿತ್ತಾರ ಬಿಡಿಸುತ್ತಾ ವಕ್ರ ವಕ್ರವಾಗಿ ಜಾರಿ ಹೋಗುವ ಚಿತ್ತಾರಗಳು ನೋಡಲು ಬಲು ಚಂದ. ಈ ಡಿಸೈನ್ ಅಂಗೈಯಷ್ಟೇ ಹಿಂಗೈಗೂ ಚೆನ್ನಾಗಿ ಒಪ್ಪುತ್ತದೆ.
ಯುವತಿಯರಿಗೆ ಅರಬಿಕ್ ಡಿಸೈನ್ ಮೇಲೆ ಹೆಚ್ಚಿನ ಒಲವಿರುವುದರಿಂದಲೇ ಈ ಡಿಸೈನ್ ಭಾರತೀಯ ಹೆಂಗೆಳೆಯರ ಅಂಗೈಲಿ ಜಾಗ ಪಡೆದುಕೊಂಡಿದೆ. ನೋಡ್ತಾ ಇದ್ದೀರಲ್ಲ, ಬಣ್ಣದ ಮದರಂಗಿ ಅಂಗೈಯಲ್ಲಿ ಅರಳಿರುವ ಬಗೆಯನ್ನ. ಬಿಡಿಸಲು ಸ್ವಲ್ಪ ಕಷ್ಟವೇ ಎನಿಸಿದರೂ ಒಂದಷ್ಟು ಶ್ರದ್ಧೆ, ಒಂದಷ್ಟು ಪ್ರಯತ್ನವಿದ್ದರೆ ಈ ಕಲೆ ನಿಮಗೂ ಸಿದ್ಧಿಸುತ್ತದೆ. ಎಷ್ಟೋ ಹೆಣ್ಣು ಮಕ್ಕಳು ಇದರಿಂದ ತಮ್ಮ ಬದುಕು ಕಟ್ಟಿಕೊಂಡಿದ್ದಾರೆ ಅನ್ನೋದು ಇಲ್ಲಿ ನೀವು ತೆಗೆದುಕೊಳ್ಳಲೇಬೇಕಾದ ಇನ್ನೊಂದು ವಿಚಾರ. ಅಂಗೈಯಲ್ಲಿ ಅರಳಿದ ರಂಗವಲ್ಲಿಯ ಚಿತ್ತಾರವನ್ನ ನೋಡಿದ್ರಲ್ಲ, ಇವಿಷ್ಟು ಅರಬಿಕ್ mehandi ಡಿಸೈನ್.
ಹಿಮ್ಮಡಿಯ ಕಾಳಜಿಗೆ ನೀವು ಪ್ರತಿ ರಾತ್ರಿ ಮಲಗುವ ಮೊದಲು ನಿಮ್ಮ ಕಾಲುಗಳನ್ನ ಉಪ್ಪು ಮಿಶ್ರಿತ ಬಿಸಿ ನೀರಿನಲ್ಲಿ ಸ್ವಲ್ಪ ಹೊತ್ತು ನೆನೆಸಿ, ನಂತರ ಕಾಲನ್ನ ಡ್ರೈ ಮಾಡಿಕೊಂಡು ಬಳಿಕ ಕೊಬ್ಬರಿ ಎಣ್ಣೆ ಹಚ್ಚಿಕೊಂಡು ಮಲಗೋದ್ರಿಂದ ನಿಮ್ಮ ಪಾದಗಳು ನಯ ಹಾಗೂ ಆಕರ್ಷಕವಾಗುತ್ತವೆ.
ನೋಡಿದ್ರಲ್ವಾ ಸುಂದರವಾದ ಕೈಗೆ ಆಕರ್ಷಕ mehandi ಡಿಸೈನ್ ಬಿಡಿಸೋದು ಹೇಗೆ ಅಂತ. ಇವತ್ತಿನ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಯಿತು ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.